ಒಬ್ಬ ಶಿಷ್ಯ ಗುರುವಿನೆಡೆಗೆ ಯಾವ ಪ್ರಕಾರವಾಗಿ ನಡ್ಕೋಬೇಕು ಅನ್ನೋದನ್ನು ಸರ್ವಜ್ಞ ಹೇಳ್ತಾನೆ. ಎತ್ತಾಗಿ ತೊತ್ತಾಗಿ ಹಿತ್ತಲಿನ ಗಿಡವಾಗಿ ಮತ್ತೆ ಗುರುವಿನ ಪಾದದ ಕೆರನಾಗಿ ಗುರುವಿನ ಹತ್ತಿರರು ಸರ್ವಜ್ಞ ಅಂದ. ನೋಡ್ರಿ, ಎಷ್ಟು ಎತ್ತಾಗಿ ತೊತ್ತಾಗಿ. ಎತ್ತು ಎತ್ತಾದ ಮ್ಯಾಗ ಎತ್ತಿನ ಕೆಲಸ ಏನಂದ್ರೆ ರೈತ ಕರ್ಕೊಂಡೋಗಿ ರೇ ರೆಂಟಿ ಕುಂಟಿ ಹೊಡೆಯೋದು, ಸಾಮಾನು ಹೊತ್ಕೊಂಡು ಹೋಗೋದು ಚಕ್ಡಿ ಒಳಗೆ. ಆಮೇಲೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ, ನೋವು ಆತಂದ್ರೆ, ಅದಕ್ಕೆ ಬಾಧೆ ಆತಂದ್ರೆ ಸ್ವಲ್ಪ ಕೂತಂದ್ರೆ ಮತ್ತು ಬಾರ್ಕೊಂಡು ನೇಟ್ ಬೀಳ್ತಾವೆ ಮೇಲೆ, ಬಾರ್ಕೊಂಡು ನೇಟ್ ತಿನ್ನೋದು. ಹೀಗೆ ಎಲ್ಲ ಎಲ್ಲ ಎತ್ತಂದ ಬಳಿಕ ಎಲ್ಲವೂ ಇರುವ ಹೇಳಲಿಕ್ಕೆ ಬಾಯಿ ಬರೋದಿಲ್ಲ, ನೋವಾಗಿದ್ದನ್ನು ಹೊರಗೆ ಹೇಳಲಿಕ್ಕೆ ಬರೋದಿಲ್ಲ, ಆದರೆ ಸಹನ ಮಾಡ್ತದೆ ಎತ್ತು. ಆಮೇಲೆ ಎತ್ತಾಗಿ ಈ ಪ್ರಕಾರವಾಗಿ ಎತ್ತಾಗಬೇಕು. ಆಮೇಲೆ ತೊತ್ತಾಗಿ, ತೊತ್ತು ಆಳು ಆಳಿ ಬೇಕಾದ ಅಂದರೂ ಅನಿಸ್ಕೋಬೇಕು, ಬೈದರೆ ಬಡಿಸ್ಕೋಬೇಕು, ಬೈದರೆ ಬೈಸ್ಕೋಬೇಕು, ಎಲ್ಲ ಇದು ಈ ತೊತ್ತು ಅಂದ್ರೆ ಆಳು. ಮತ್ತು ಹಿತ್ತಲಿನ ಗಿಡ, ಆ ಹಿತ್ತಲಿನ ಗಿಡ ಅಂದರೆ ಇದ್ರಿಗೆ ಕಾಣಬೇಕು, ಅದು ಹಿತ್ತಲಿನಾಗ ಹೋದರೂ ಕಾಣಬೇಕು, ಮುಂದೆ ಬಾಗಿಲಿಂದನೂ ಕಾಣಬೇಕು, ಎಲ್ಲಿ ಹೋದ್ರೂ ಕಾಣಬೇಕು ಅದು ಗಿಡ. ಹಾಗೆ ಗುರು ಯಾವತ್ತೂ ನಮಗೆ ಎಲ್ಲಿ ಹೋದ್ರೂ ಕಾಣಬೇಕು, ಹಾಗಿರಬೇಕು. ಆಮೇಲೆ ಎತ್ತಾಗಿ ಎಷ್ಟು ಅನುಭವಿಸಿದ ಸಂಕಟ ಯಾತನೆಗಳನ್ನು ಅನುಭವಿಸಿದ್ರು ಸೇವೆ ಮಾಡಬೇಕು, ಗುರುವಿನ ಸೇವೆ ಮಾಡಬೇಕು. ಎಷ್ಟು ಕಷ್ಟಪಟ್ಟರು ಎತ್ತು ಹ್ಯಾಗೆ ಸೇವೆ ಮಾಡ್ತಾವಲ್ಲ, ಬಾರ್ಕೊಂಡು ಎತ್ತಿದ್ದು ಹೇಗೆ ಸೇವೆ ಮಾಡ್ತಾವೆ, ಹಂಗೆ ತೊತ್ತು ಆಳುಗಳು ಮಾಡ್ತಾವಲ್ಲ, ಹಾಗೆ ಹಾಗೆ ಎತ್ತಾಗಿ ತೊತ್ತಾಗಿ ಹೇಳ್ತಾರೆ. ಅದ್ರ ಸಲುವಾಗಿ ಒಬ್ಬ ಗುರುವಿನ ಹತ್ರ ಏನು ಬೇಕಾದಂದ್ರೆ ಅನಿಸ್ಕೊಂಡು ಮಾಡಿಕೊಂಡು ಯಾವತ್ತೂ ಬೇಕಾದ ಮಾಡಿದ್ರು ಅವನಿಂದ ವಿಮುಖ ಆಗದ, ಅವನಿಗೆ ದೂರ ದೂರ ಗುರುವಿನಿಂದ ದೂರ ಹೋಗದ ಅವನ ಹತ್ತಲೇ ಇರಬೇಕು. ಅಂದಾಗ ನಿಮ್ಮ ಕಲ್ಯಾಣ. ಗುರು ಅಂದರೆ ಜ್ಞಾನ, ಜ್ಞಾನದಿಂದ ಆಚೆ ಹೋದರೆ ಅಜ್ಞಾನ ಆವರಿಸ್ಬಿಡ್ತದೆ. ಗುರು ಅಂದರೆ ಅರಿವು, ಗುರುವಿಂದ ದೂರ ಸರಿದ್ರೆ ಮರೆವು ಬರ್ತದೆ. ನಾವು ಎಲ್ಲ ಕಳ್ಕೊಂಡು ಬಿಡ್ತೀವಿ, ನಮ್ಮ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತೀವಿ ಗುರುವಿಂದ ಸಹ ಹೋದಂದ್ರೆ. ಅದಕ್ಕೆ ಗುರುವಿನಲ್ಲಿ ಇದ್ದರೆ ನಮಗೆ ಪ್ರಜ್ಞೆ ಇರ್ತದೆ. ಗುರುವಿನ ಒಂದು ಬೆಳಕು, ಆ ಬೆಳಕಿನ ಪ್ರಭೆ ಒಳಗೆ ಇರ್ಬೇಕು ಯಾವಾಗಲೂ.